ನಮಸ್ಕಾರ, Geeta aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಪನ್ನೀರ್ ಬಟರ್ ಮಸಾಲ ಮಾಡೋದನ್ನು ತೋರಿಸ್ತಾ ಇದ್ದೀವಿ, ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು: ಪನ್ನೀರು, ತುಪ್ಪ ಮತ್ತು ಬೆಣ್ಣೆ, ಈರುಳ್ಳಿ, ಟೊಮೊಟೊ ಹಣ್ಣು, ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು, ಅಲ್ಲ ಮತ್ತು ಬೆಳ್ಳುಳ್ಳಿ, ಗೋಡಂಬಿ, ಪಲಾವ್ ಎಲೆ, ಮೆಣಸು, ಎಲೆ ಮತ್ತು ಉಪ್ಪು, ಅರಿಶಿಣ, ಜೀರಿಗೆ, ಗರಂ ಮಸಾಲ ಮತ್ತು ಧನಿಯಾ ಪೌಡರ್ ಮತ್ತು ಖಾರ. ಉದ್ದದ ಉದ್ದದಾಗಿ ಹೆಚ್ಕೋಬೇಕು ಮೆಣಸಿನಕಾಯಿಯನ್ನು. ಈರುಳ್ಳಿಯನ್ನು ಹುರ್ಕೋತಾ ಇದ್ದೀನಿ. ಆಯಿಲ್ ಹಾಕ್ತಾ ಇದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಬಂದ ತಕ್ಷಣ ಟೊಮೊಟೊ ಹಾಕಬೇಕು. ಸ್ವಲ್ಪ ಫ್ರೈ ಆಗಲು ಉಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪನೇ. ಸ್ವಲ್ಪ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಕಡೆಗೆ ತಕ್ಕೊತಾ ಇದ್ದೀನಿ.
ಈಗ ಮೆಣಸು ಮತ್ತು ಚಕ್ಕೆ, ಪಲಾವ್ ಎಲೆ ಮತ್ತು ಗೋಡಂಬಿ, ಕರಿಬೇವು ಮತ್ತು ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ. ಸ್ವಲ್ಪ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಈಗ ಈ ಮಿಶ್ರಣವನ್ನು ಮಿಕ್ಸಿಗೆ ಹಾಕೊಂಡು ಬರೋಣ. ಈಗ ಮಿಕ್ಸಿ ಹಾಕೊಂಡು ಬರೋಣ. ಈಗ ಮಸಾಲ ರೆಡಿಯಾಗಿದೆ. ಈಗ ಪನ್ನೀರನ್ನು ಫ್ರೈ ಮಾಡೋಣ.
ಇವು ಫ್ರೈ ಆಗಿವೆ. ಜೀರಿಗೆ, ಅರಿಶಿಣ, ಧನಿಯಾ ಪೌಡರ್, ಗರಂ ಮಸಾಲ, ಕೊತ್ತಂಬರಿ. ಈ ಮಸಾಲೆ ಜೊತೆ ಗ್ರೇವಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಗ್ರೇವಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಸ್ವಲ್ಪ ಖಾರ ಹಾಕ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಬೆರೆಸೋಣ. ಮೊದಲು ಮಸಾಲೆಯನ್ನು ಫ್ರೈ ಮಾಡ್ಕೊಂಡಿದ್ದೀವಿ. ಈಗ ಸ್ವಲ್ಪ ಆಯಿಲ್ ಮೇಲ್ ಬರೋಷ್ಟು ಫ್ರೈ ಆಗಬೇಕು. ಒಂದು ಐದು ನಿಮಿಷ ಕುದಿಲಿದು. ಒಂದೊಂದಾಗಿ ಪನ್ನೀರನ್ನು ಹಾಕ್ತಾ ಇದ್ದೀನಿ. ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಈಗ ಹಾಲಿನ ಕೆನೆದು ಹಾಕ್ತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ಭಾಳಷ್ಟು ಕುದಿಸಬಾರ್ದು, ಅದು ತಳ ಹಿಡಿತೈತಿ. ಜಲ್ದಿನ ತಳಗಿಳಿಸ್ಬೇಕು.
ಚಪಾತಿ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಗ್ಯಾಸ್ ವಾಲ್ಯೂಮ್ ಜಾಸ್ತಿ ಇಡ್ತಾ ಇದ್ದೀನಿ. ಚಪಾತಿ ರೆಡಿಯಾಗಿದೆ.
ಸರ್ವ್ ಮಾಡ್ತಾ ಇದ್ದೀನಿ. ಈಗ ಪನ್ನೀರ್ ಗ್ರೇವಿ ಮತ್ತು ಚಪಾತಿ ರೆಡಿಯಾಗಿದೆ.
ಪನ್ನೀರ್ ಗ್ರೇವಿ ಮತ್ತು ಚಪಾತಿ ರೆಡಿಯಾಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.